ಎಲ್ಲರಿಗೂ ನಮಸ್ತೆ, ಜೈ ಶ್ರೀರಾಮ್. ಇವತ್ತು ನಾವು Varanasi ಯ ಮಣಿಕರ್ಣಿಕಾ ಘಾಟಲ್ಲಿದ್ದೀವಿ. ಮಣಿಕರ್ಣಿಕಾ ಘಾಟ್ ಅಂದ್ರೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಚಿತೆ ಉರಿತಾನೆ ಇರುತ್ತಂತೆ. ಸೊ ವರ್ಷದ ಮುನ್ನೂರ ಐವತ್ತು ದಿನ ಕೂಡ ಇಲ್ಲಿ ಚಿತೆ ಉರಿತಾನೆ ಇರುತ್ತೆ. ಸೊ ಈ ಮಣಿಕರ್ಣಿಕಾ ಘಾಟಲ್ಲಿರೋ ಒಂದು ರತ್ನೇಶ್ವರ ದೇವಸ್ಥಾನ ಇದು. ಈ ದೇವಸ್ಥಾನದ ಏನ್ ಸ್ಪೆಷಾಲಿಟಿ ಅಂತ ಹೇಳ್ತೀನಿ ಬನ್ನಿ. ದೇವಸ್ಥಾನ ನೋಡ್ಬೋದು ನೀವು, ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ನಿಮ್ಗೆ ಇದು ಒಂದ್ ಸೈಡ್ ವಾಲಿದೆ ಅಂತ. ಸೊ ಇದು ಯಾಕೆ ವಾಲಿದೆ ಅನ್ನೋದು ಒಂದು ಸೈಂಟಿಫಿಕ್ ಸವಾಲಾಗಿದೆ. ಅಂಡ್ ಇದ್ರ ಇತಿಹಾಸ ಏನು ಅಂತ ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಆ, ದೇವಸ್ಥಾನ ಒಂದ್ ಕಡೆ ವಾಲಿರೋದ್ ಕಾಣಿಸತ್ತೆ ನಿಮ್ಗೇನೆ. ಕಂಪ್ಲೀಟ್ ಆಗಿ ಒಂದ್ ಕಡೆ ಹಿಂಗ್ ವಾಲಿದೆ. ಆ ಕಡೆ ಗ್ರೌಂಡ್ ಲೆವೆಲ್ ಅಲ್ಲಿ ಇದೆ, ಈ ಕಡೆ ಗ್ರೌಂಡ್ ಗಿಂತ ಕೆಳಗಡೆ ಇದೆ. ಸೊ ಈ ದೇವಸ್ಥಾನ ರತ್ನೇಶ್ವರ ದೇವಸ್ಥಾನ ಹೇಗ್ ವಾಲಿದೆ ಅಂದ್ರೆ, ರಾಜ ಮಾನ್ಸಿಂಗ್ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಜಂಗ್ ಒಬ್ಬ ಸೇವಕ ಇರ್ತಾನೆ. ಆ ಸೇವಕನ ಹೆಸರೇನು ಅಂತ ನನ್ಗೂ ಗೊತ್ತಿಲ್ಲ, ಅದ್ರ ರೆಕಾರ್ಡ್ ಕೂಡ ಇಲ್ಲ. ಸೊ ಆ ಸೇವಕ ಅವ್ರ ತಾಯಿಗೋಸ್ಕರ ಈ ದೇವಸ್ಥಾನನ ಕಟ್ಸೋದು. ಈ ದೇವಸ್ಥಾನ ಕಟ್ಟಿದ ತಕ್ಷಣ ರಾಜ ಮಾನ್ಸಿಂಗ್ ಸೇವಕ ಮೇಲ್ ಸ್ವರ್ಗದಲ್ಲಿರೋ ಅವ್ರ ತಾಯಿಗೆ ಹೇಳ್ತಾನಂತೆ, ಅಮ್ಮ ನಾನು ನಿನ್ ಋಣ ತೀರ್ಸಿದೀನಿ ಅಂತ. ಅವನ ಮಾತು ಹೇಳಿದ ತಕ್ಷಣ ಈ ದೇವಸ್ಥಾನ ಈ ತರ ಒಂದ್ ಕಡೆ ವಾಲತ್ತಂತೆ. ತಾ- ತಾಯಿ ಋಣ ಯಾರಾದ್ರೂ ತೀರ್ಸಕ್ಕಾಗತ್ತಾ? ಅದು ಎಂದಿಗೂ ಆಗಲ್ಲ. ಸೊ ರಾಜ ಮಾನ್ಸಿಂಗ್ ಅವ್ರ ಸೇವಕ ಮಾತು ಹೇಳಿದ ತಕ್ಷಣ ಈ ದೇವಸ್ಥಾನ ಈ ತರ ವಾಲ್ಕೊಂತು. ಅವತ್ತಿಂದ ಅದು ಹೀಗೆ ಇದೆ. ಇದು ಸುಮಾರು ಐನೂರು ವರ್ಷ ಹಳೆ ದೇವಸ್ಥಾನ ಇರ್ಬೋದು ಅಂತ ಅಂತಾರೆ. ಬಟ್ ಕೆಲವ್ರು ಹೇಳೋ ಪ್ರಕಾರ ಇದು ಐನೂರು ವರ್ಷಕ್ಕಿಂತ ಇನ್ನೂ ಜಾಸ್ತಿ ಹಳೇದು ಅಂತ ಕೂಡ ಹೇಳ್ತಾರೆ. ಸೊ ಈ ದೇವಸ್ಥಾನ ನೋಡ್ಬೋದು ನೀವು, ನೈನ್ ಡಿಗ್ರೀಸ್ ಟಿಲ್ಟ್ ಆಗಿದೆ. ಟವರ್ ಆಫ್ ಪೀಸಾ ನೋಡೋದಾದ್ರೆ ನೀವು five point five degrees tilt ಆಗಿರುತ್ತೆ. ಸೊ ಆ five point five degrees tilt ಆಗಿರೋ ಟವರ್ನ ನಾವು ಎಲ್ಲ ಕಡೆಯಿಂದ ಹೋಗಿ ನೋಡ್ತೀವಿ. ಸೊ ನೀವು ಕೂಡ ಈ ದೇವಸ್ಥಾನನ ಮರೀದೆ ಬಂದು ವಿಸಿಟ್ ಮಾಡಿ, ಇನ್ ಕೇಸ್ ನೀವು Varanasi ಗೆ ಬಂದ್ರೆ.